ಮುಂದೆ ತುಮಕೂರು, ತುಮಕೂರಿನಿಂದ ಬೆಂಗಳೂರು ನಗರ ಗ್ರಾಮಾಂತರ, ನಂತರ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಗೃಹ ಕಚೇರಿಗೆ ತೆರಳುತ್ತದೆ. ಅಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಏನು ಮನವಿಯನ್ನು ಕೊಟ್ಟಿದ್ದೇವೆ ಅಂದರೆ ಅದನ್ನು ನೋಡ್ಬೋದು ತಾವು. ತಾವುಗಳು ದಿನಾಂಕ 7ರಂದು, ಇದೇ 7ರಂದು ಖುದ್ದಾಗಿ ಉಪಸ್ಥಿತರಿದ್ದು ನಮ್ಮ ಮನವಿಯನ್ನು ಸ್ವೀಕರಿಸಿ ಸ್ಪಂದಿಸಬೇಕು. ಸ್ಪಂದಿಸದಿದ್ದರೆ ಮತ್ತೆ ಎರಡನೇ ಸುತ್ತಿನಲ್ಲಿ ಮೈಸೂರಿನಿಂದ ಬೆಳಗಾವಿವರೆಗೆ ರಥಯಾತ್ರೆ ಮಾಡ್ತೇವೆ. ಇದು ಶಾಂತಿಯುತ ಹೋರಾಟ ಇದ್ದಿದ್ದು, ಇನ್ನು ಮೇಲೆ ಕ್ರಾಂತಿಯುತ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ. ಜೈ ಜೈ. ನಮ್ಮ ಬೇಡಿಕೆಗಳು ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಈ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಏನೇ ಬರಲಿ, ಏನೇ ಬರಲಿ, ನಮ್ಮ ಬೇಡಿಕೆಗಳು
ಸಾಮಾಜಿಕ ನ್ಯಾಯ ಸಮಾನ ಕೆಲಸಕ್ಕೆ ಸಮಾನ ಕೆಲಸಕ್ಕೆ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ
ಬೇಕು. ಈಡೇರಲೇಬೇಕು. ಈಡೇರಲೇಬೇಕು. ಈ ಒಂದು ಸಂದರ್ಭದಲ್ಲಿ ತಾವುಗಳೆಲ್ಲ ಮಧ್ಯಾಹ್ನ 3 ಗಂಟೆಯಿಂದ ಕೆಲವೊಂದು ತಾಂತ್ರಿಕ ಕಾರಣಗಳಿಂದ MPM ಷಣ್ಮುಖಯ್ಯನವರು ದಾವಣಗೆರೆಯಿಂದ ಬೆಳಗಾವಿಗೆ ಬರುವುದು ವಿಳಂಬ ಆಯಿತು. ಆ ವಿಳಂಬ ನಮಗೂ ಕೂಡ ತಟ್ಟಿದೆ. ಆದ್ದರಿಂದ ಪ್ರವಾಸ ಕಾರ್ಯಕ್ರಮದಲ್ಲಿ, ಪ್ರವಾಸ ಸೂಚಿಯಲ್ಲಿ ಅಸ್ತವ್ಯಸ್ತ ಆಗಿದ್ದಕ್ಕಾಗಿ, ತಮಗೆ ವಿಳಂಬ ಆಗಿದ್ದಕ್ಕಾಗಿ, ತಮ್ಮೆಲ್ಲ ಕುಟುಂಬದ ಕೆಲಸಗಳನ್ನು ಬದಿಗೊತ್ತಿ ಇವತ್ತು ಇಲ್ಲಿ ಆ ಮನವಿ ಅರ್ಪಣೆ ಮತ್ತು ರಥಯಾತ್ರೆ ಸ್ವಾಗತಿಸೋದಕ್ಕೆ ಆಗಮಿಸಿದ್ದಕ್ಕಾಗಿ ನಿಮಗೆ ಮುಂಚಿತವಾಗಿ ನಾವು ಕ್ಷಮೆಯನ್ನು ಕೋರ್ತಾ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ ಅತ್ಯಂತ ಕಳಕಳಿ ಕ್ಷಮೆಯನ್ನು ಕೋರ್ತಾ ಇದ್ದೇವೆ. ಕ್ಷಮಿಸಿ, ನಾವು ನಿಮ್ಮೊಟ್ಟಿಗೆ, ನಾವು ನಿಮ್ಮೊಂದಿಗೆ ಅಂತ. ಕೆಲವೊಂದು ನಮಗೆ ಈ ವಯಸ್ಸಿನಲ್ಲಿ ಕೂಡ ನಿಮ್ಮಲ್ಲಿರ್ತಕ್ಕಂಥ ಜೋಶು, ನಿಮ್ಮಲ್ಲಿರ್ತಕ್ಕಂಥ ಒಂದು ಕೆಚ್ಚೆದೆ, ನಿಮ್ಮಲ್ಲಿರ್ತಕ್ಕಂಥ ಒಂದು ಉಬ್ಬೆದೆ ಅನ್ನುವಂಥದ್ದು ಕಂಡು ನಮಗೆಲ್ಲ ನಾವು ಕೂಡ ಚಿರಯೌವನದಂತೆ ಉತ್ಸಾಹದ ಭರಿತರಾಗಿದ್ದೇವೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನೀವುಗಳು ನಮ್ಮೊಟ್ಟಿಗೆ ಇರಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ.